ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ದೇವಸ್ಥಾನದಿಂದ ರೂಮಿಗೆ ಬರ್ತಾಳೆ. ಆಗ ಸಿದ್ದು ಅಮೂಲ್ಯ ಹತ್ರ, ಅಲ್ಲ ಅಮ್ಮು, ಹೊರಗಡೆ ಹೋಗುವಾಗ ಎಲ್ಲಿ ಹೋಗಿದ್ದೆ ಅಂತ ಹೇಳಿ ಹೋಗಬೇಕು ತಾನೆ, ಎಲ್ಲಿ ಹೋಗಿದ್ದೆ ನೀನು ಅಂತಾನೆ. ಯಾಕೆ ಕೋಪ ಮಾಡ್ಕೋತೀಯ ಸಿದ್ದು, ನಿನಗೆ ಗೊತ್ತು ತಾನೇ ನನ್ನ ಮನಸ್ಸು ಸರಿ ಇಲ್ಲ, ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಾಳೆ ಅಮೂಲ್ಯ. ತಿಂಡಿ ತಗೋ ಅಂತಾನೆ ಸಿದ್ದು. ನನಗೆ ಬೇಡ ಅಂತಾಳೆ ಅಮ್ಮು. ಹಠ ಮಾಡಬಾರ್ದು, ತಗೋ ತಿನ್ನು ಅಂತ ಕೊಡ್ತಾನೆ ಸಿದ್ದು. ಮನಸ್ಸು ಸರಿ ಇಲ್ಲದೆ ಇರುವಾಗ ಹೊಟ್ಟೆಗೆ ಏನೂ ಸೇರಲ್ಲ ಸಿದ್ದು ಅಂತಾಳೆ ಅಮೂಲ್ಯ. ನಾನು ಮನಸ್ಸನ್ನು ಸರಿ ಮಾಡಲ ಅಮ್ಮು ಅಂತ ಅವಳನ್ನು ತಬ್ಕೊಳ್ಳೋಕೆ ಹೋಗ್ತಾನೆ ಸಿದ್ದು. ಬಿಡು ಸಿದ್ದು ಅಂತ ತಳ್ತಾಳೆ ಅಮ್ಮು. ಏನಮ್ಮು ನೀನು ಹತ್ತಿರ ಬಂದರೆ ಸಿಡಿಮಿಡಿ ಅಂತೀಯ, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಮದುವೆ ಆಗೋರು ನಾವು, ದೂರ ಇದ್ದರೆ ಏನು ಚಂದ ಹೇಳು ಅಂತಾನೆ ಸಿದ್ದು. ಸಿದ್ದು, ನನ್ನ ಮನಸ್ಸು ಸರಿ ಇಲ್ಲ, ಪ್ಲೀಸ್ ಇಲ್ಲಿಂದ ಹೋಗು ಅಂತಾಳೆ ಅಮೂಲ್ಯ. ಇವಾಗ ನಿನ್ನ ಮನಸ್ಸನ್ನು ಹೇಗೆ ಸರಿ ಮಾಡ್ತೀನಿ ನೋಡು ಅಂತ ಮತ್ತೆ ಅವಳನ್ನು ತಬ್ಕೋತಾನೆ. ಆಗ ಅಮೂಲ್ಯ ಅವನ್ನ ತಳ್ತಾಳೆ. ಆಗ ಸಿದ್ದು ಕೆಳಗಡೆ ಬೀಳ್ತಾನೆ. ಸಿದ್ದು, ಯಾಕೆ ಈ ಥರ ಎಲ್ಲ ಮಾಡ್ತಿದ್ಯಾ, ಅಲ್ಲಿ ಮನೆ ಪರಿಸ್ಥಿತಿ ಏನಾಗಿದೆಯೋ, ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೋ ಅಂತ ನಾನು ಕೊರಗ್ತಿದ್ರೆ ನಿನಗೆ ಈ ಚಿಂತೆನಾ? ನಮ್ಮಿಬ್ಬರಿಗೆ ಮದುವೆ ಆಗಿದೆಯಾ ಈ ಥರ ಎಲ್ಲ ಮಾಡೋಕ್ಕೆ? ನನಗೆ ಇದೆಲ್ಲ ಇಷ್ಟ ಆಗಲ್ಲ ಸಿದ್ದು, ನಾನು ಬೇಡ ಅಂದಮೇಲೂ ಹತ್ತಿರ ಬಂದರೆ ಅಸಹ್ಯ ಆಗೋಗುತ್ತೆ ತಿಳ್ಕೊ. ಮನೆಯಿಂದ ಹೊರಟಾಗಿಂದ ನಾನು ನೋಡ್ತಾನೆ ಇದ್ದೀನಿ, ಸುಮ್ಮ ಸುಮ್ಮನೆ ರೇಗ್ತೀಯ, ಅಪ್ಪನ ಬಗ್ಗೆ ಹೇಳ್ತಾ ಇದ್ದರೆ ಕಾಟಾಚಾರಕ್ಕೆ ಸಮಾಧಾನ ಮಾಡ್ತೀಯ, ಯಾವತ್ತೂ ಇಲ್ಲದೆ ಇರೋದನ್ನು ಈಗ ಛೀ, ಅದನ್ನು ಬಾಯಿಂದ ಹೇಳೋಕ್ಕೂ ನನಗೆ ಹಿಂಸೆ ಆಗ್ತಿದೆ, ಅದನ್ನು ನೀನು ನಾನು ಪ್ರೀತಿಯಿಂದ ಸಿದ್ದುನೇನಾ ಅಂತಾಳೆ ಅಮೂಲ್ಯ. ಮದುವೆ ಆಗೋಕ್ಕೂ ನಿನ್ನ ಹತ್ರ ಬಂದರೆ ಹೀಗೆ ತಳ್ತೀಯ ಛೇ ಅಂತ ಸಿದ್ದು ಹೋಗ್ತಾನೆ. ಆಗ ಅಮೂಲ್ಯ ಕೂತ್ಕೊಂಡು ಅಳ್ತಾ, ಅಪ್ಪ ಅಮ್ಮ ನನಗೆ ಯಾಕೋ ನಾನು ತಪ್ಪು ಮಾಡಿಬಿಟ್ಟೆ ಅನ್ನಿಸ್ತಿದೆ, ಸಿದ್ದು ಮಾತು ಕೇಳಿ ನಾನು ಓಡಬಾರ್ದಾಗಿತ್ತು, ನನಗೆ ಇಲ್ಲಿಗೆ ಬಂದಾಗಿನಿಂದ ಮನಸ್ಸೇ ಸರಿ ಇಲ್ಲ, ತುಂಬ ಗಿಲ್ಟಾಗ್ತಿದೆ, ಸಿದ್ದು ಬೇರೆ ಒಂಥರ ಆಡ್ತಿದ್ದಾನೆ, ನನಗೆ ಇದ್ಯಾವುದೂ ಇಷ್ಟ ಆಗ್ತಿಲ್ಲ, ನಾನು ಏನು ಮಾಡಲಿ ಈಗ ಅಂತಾಳೆ. ನಂತರ ಸೂಟ್ಕೇಸನ್ನು ಓಪನ್ ಮಾಡಿ ನೋಡುವಾಗ ಸೂಟ್ಕೇಸಲ್ಲಿ ಬಟ್ಟೆ ಒಳಗೆ ಒಡವೆ ಇರೋದನ್ನು ನೋಡಿ, ಇದು ಅಪ್ಪ ನನಗೆ ಅಂತ ಮಾಡಿಸಿದ ಒಡವೆ, ಇದ್ಯಾಕೆ ಇಲ್ಲಿಗೆ ಬಂತು, ನಾನಂತೂ ತಗೊಂಡು ಬರಲಿಲ್ಲ ಅಂತ ರಾತ್ರಿ ನಾನು ನೆನ್ಪು ಮಾಡಿಕೊಂಡು ಸಿದ್ದು ಇದನ್ನೆಲ್ಲ ತಗೊಂಡು ಬಂದ ಅಂತಾಳೆ. ಆಗ ಸಿದ್ದು ಬಂದು, Ammu, I am sorry Ammu, ನಾನು ನಿನ್ನ ಜೊತೆ ಹಾಗೆ ನಡ್ಕೋಬಾರ್ದಾಗಿತ್ತು, ಯಾವುದೋ ಜ್ಞಾನದಲ್ಲಿ ನಿನ್ನ ಜೊತೆ ಹಾಗೆ ನಡ್ಕೊಂಡೆ, I am really sorry ಅಂತಾನೆ. ಆಗ ಅಮ್ಮು ಏನಿದು ಅಂತ ಒಡವೆನ ತೋರಿಸ್ತಾಳೆ. ಅಮ್ಮು ಅದು ಅಂತಾನೆ ಸಿದ್ದು. ಆಗ ಅಮೂಲ್ಯ ಅವ್ನ ಕಾಲರ್ ಪಟ್ಟಿನ ಹಿಡಿದು, ನನ್ನ ಒಡವೆ ಎಲ್ಲ ಈ ಬ್ಯಾಗಲ್ಲಿ ಹೇಗೆ ಬಂತು ಹೇಳು, ಅಪ್ಪ ಬಂದು ರೂಮಲ್ಲಿ ಒಡವೆ ಇಟ್ಟಾಗ ಅಲ್ಲಿ ನಾನು ನೀನು ಬಿಟ್ಟು ಇನ್ಯಾರೂ ಇರಲಿಲ್ಲ, ಹಾಗಿದ್ಮೇಲೆ ಇದನ್ನೆಲ್ಲ ನೀನೇ ತಾನೇ ತುಂಬಿ ಇಟ್ಟಿದ್ದು, ಹೇಳು ಯಾಕೆ ಹೀಗೆ ಮಾಡಿದೆ ಹಾಂ ಅಂತಾಳೆ ಅಮೂಲ್ಯ. ಕೋಪ ಮಾಡ್ಕೋಬೇಡ, ನಮಗೋಸ್ಕರನೇ ಇದನ್ನೆಲ್ಲ ತಗೊಂಡಿದ್ದು, ನಾಳೆ ನಿನಗೆ ಕಷ್ಟ ಆಗಬಾರ್ದಲ್ವಾ ಅದಕ್ಕೆ ಅಂತಾನೆ ಸಿದ್ದು. ಏಯ್ ಏನೋ ಹೇಳ್ತಿದ್ಯಾ, ನನ್ನನ್ನು ನೋಡ್ಕೊಳ್ಳೋಕೆ ನಿನಗೆ ತಾಕತ್ತಿಲ್ವಾ, ನಮ್ಮ ಅಪ್ಪ ಅಮ್ಮ ಮಾಡಿಸಿರೋ ಒಡವೆನ ಕದ್ದು ನನ್ನ ಬ್ಯಾಗಲ್ಲಿ ಹಾಕಿ ನನ್ನ ಸಾಕ್ತೀಯಾ, ಈ ಥರ ಮಾಡೋಕೆ ನಾಚಿಕೆ ಆಗಲ್ವಾ, ನೀನು ನನ್ನ ಪ್ರೀತಿಸಿದೆ ಆದರೆ ಒಂದು ಕೆಲಸ ಹಿಡಿದು ಗಂಜಿನಾದರೂ ಬೇಯಿಸಾಕು, ನಿನ್ನ ಜೊತೆ ನೆಮ್ಮದಿಯಾಗಿರ್ತೀನಿ, ಅದನ್ನು ಬಿಟ್ಟು ನನ್ನ ಅಪ್ಪನ ದುಡ್ಡಿಗೆ ಆಸೆ ಪಟ್ಟಿದ್ಯಲ್ಲ ಈ ಥರ ಅಂತ ನನಗೆ ಗೊತ್ತಿರಲಿಲ್ಲ ನೀನು ಅಂತಾಳೆ ಅಮೂಲ್ಯ. ಈ ಒಡವೆಗಳನ್ನು ಮಾರಿ ನಾವು ಇಬ್ಬರು ಲೈಫಲ್ಲಿ ಸೆಟ್ಲಾಗಿ ಸೂಪರಾಗಿರ್ಬೋದು ಅಂದ್ಕೊಂಡೆ, ಅದಕ್ಕೆ ನಾನು ತಗೊಂಡು ಬಂದಿದ್ದು ಅಂತಾನೆ ಸಿದ್ದು. ನೀನು ಈ ಮಾತನ್ನು ಅಲ್ಲೇ ಹೇಳ್ಬೋದಾಗಿತ್ತು ತಾನೇ, ಯಾಕೆ ಹೇಳಲಿಲ್ಲ? ನಾನು ಇದಕ್ಕೆ ಒಪ್ಪಲ್ಲ ಅಂತ ನಿನಗೆ ಮುಂಚೆನೇ ಗೊತ್ತಿತ್ತು ಅಲ್ವಾ? ಅದಕ್ಕೆ ನನಗೂ ಹೇಳದೆ ಕಳ್ಳನ ಥರ ಇದನ್ನು ಬ್ಯಾಗಲ್ಲಿ ಬಚ್ಚಿಟ್ಟಿದ್ಯಾ ಅಂತಾಳೆ ಅಮೂಲ್ಯ. ಯಾರನ್ನ ಕಳ್ಳ ಅಂತ ಕರೀತಿದ್ಯಾ ಅಂತಾನೆ ಸಿದ್ದು. ನಿನ್ನನ್ನೇ ಕಣೋ ಅಂತ ಮತ್ತೆ ಅವನ ಕಾಲರ್ ಪಟ್ಟಿನ ಇಟ್ಕೊಂಡು, ನಮ್ಮ ಅಪ್ಪ ಕಷ್ಟಪಟ್ಟು ಸಂಪಾದಿಸಿ ದುಡ್ಡಲ್ಲಿ ಮಗಳಿಗೆ ಪ್ರೀತಿಯಿಂದ ಕೊಟ್ಟ ಈ ಒಡವೆಯನ್ನು ಹೇಳ್ದೆ ಕೇಳದೆ ತಗೊಂಡು ಬಂದಿದ್ಯಲ್ಲ, ನಿನ್ನ ಕಳ್ಳ ಅಂದೆ ಏನಂತಾರೆ ಹೇಳು ಅಂತಾಳೆ ಅಮೂಲ್ಯ. ಅಮ್ಮು ಕೈ ತೆಗಿ ಅಂತಾನೆ ಸಿದ್ದು. ಮೊದಲು ನಾನು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡು, ಯಾಕೆ ಹೀಗೆ ಮಾಡಿದೆ ಹೇಳು ಅಂತಾಳೆ ಅಮೂಲ್ಯ. ಆಗ ಸಿದ್ದು ತೆಗಿಯೋ ಕೈನ ಅಂತ ಅವಳನ್ನು ತಳ್ಳಿ, ಹೌದು ಕಣೆ ನಾನು ಇಂಥವನೇ, ಏನೇ ಮಾಡ್ತೀಯಾ ಸರಿಯಾಗಿ ಹೇಳ್ತೀನಿ ಕೇಳಿಸ್ಕೊ, ನಿನ್ನ ಲವ್ ಮಾಡಿದ್ದೆ ನಾನು ದುಡ್ಡಿಗೋಸ್ಕರ ಅಂತಾನೆ ಸಿದ್ದು. ಸಿದ್ದು ಅಂತ ಅಳ್ತಾಳೆ ಅಮೂಲ್ಯ. ಹೌದು ಸಿದ್ದು, ಸಿದ್ದುನೇ ಮಾತಾಡ್ತಿರೋದು, ನಾನೇನು ಒಳ್ಳೆ ಮನುಷ್ಯ, ನಿನ್ನ ಇನ್ನೋಸೆನ್ಸ್ನ ನೋಡಿ ಪ್ರೀತಿ ಮಾಡಿದೆ ಅಂದ್ಕೊಂಡೆ, ಅವೆಲ್ಲ ಸೀನೇ ಇಲ್ಲ, ನೀನು ರಿಚ್ ಪಾರ್ಟಿ, ನಿನ್ನ ಮದುವೆ ಆದರೆ ಲೈಫ್ ಸೆಟ್ಲ್ ಅಂತಾನೆ ನಿನ್ನ ಗಾಳ ಹಾಕಿದ್ದು, ನೀನು ಲವ್ ಮಾಡೋ ಥರ ನಾಟಕ ಮಾಡಿದ್ದು, ನೀನು ಒಳ್ಳೆ ಕುರಿ ಥರ ನನ್ನ ಇಷ್ಟಪಟ್ಟೆ, ಏನಿವಾಗ ಇಷ್ಟಕ್ಕೂ ನಿನ್ನಂಥ ಚೈಲ್ಡ್ ಚಪಾತಿನ ನೀನು ನಾನೇಕೆ ಲವ್ ಮಾಡಲಿ, ನಿನ್ನನ್ನೇನು ತ್ರಿಪುರ ಸುಂದರಿ ಅಂದ್ಕೊಂಡಿದ್ಯಾ, ನೀನು ಲಕ್ಷ್ಮೀಪುತ್ರಿ ಅಂತಲೇ ಲವ್ ಮಾಡಿದ್ದು, ನಿನ್ನ ಓಡಿಸ್ಕೊಂಡು ಬಂದರೆ ನನ್ನ ಆಸೆನೂ ಈಡೇರುತ್ತೆ, ಆಗ ದುಡ್ಡು ಸಿಗುತ್ತೆ ಅಂತ ಪ್ಲ್ಯಾನ್ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಅಂತಾನೆ ಸಿದ್ದು. You are cheater, ಯಾಕೋ ಹೀಗೆ ಮಾಡಿದೆ, ಯಾಕೆ ನನಗೆ ಮೋಸ ಮಾಡಿದೆ, ನಾನು ನಿನ್ನ ಹತ್ರ 1000 ಸಲ ಹೇಳಿದ್ನಲ್ಲೋ ನಾನು ಓಡ್ ಬರಲ್ಲ, ಅಪ್ಪಂಗೆ ಮೋಸ ಮಾಡಲ್ಲ ಅಂತ, ಆದರೆ ನೀನು ವಿಷ ಕುಡಿತೀನಿ ಸತ್ತು ಹೋಗ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ಓಡಿಸ್ಕೊಂಡು ಬಂದು ನನಗೆ ಮೋಸ ಮಾಡಿಬಿಟ್ಟಿಯಲ್ಲೋ, ನಿನ್ನಂಥವನಿಗೋಸ್ಕರ ನಾನು ನನ್ನ ಅಪ್ಪ ಅಮ್ಮನ ಮನೇನ ಎಲ್ಲನೂ ಬಿಟ್ಟು ಬಂದ್ನಲ್ಲೋ ಪಾಪಿ, ನಿನ್ನ ಬಗ್ಗೆ ಆ ಕಾಡು ಪಾಪ 1000 ಸಲ ಹೇಳ್ದ, ಅವ್ನು ಸರಿ ಇಲ್ಲ, ಬೇಡ ಬೇಡ ಅಂತ, ನಾನು ಅವನ ಒಂದು ಮಾತು ಕೇಳಲಿಲ್ವಲ್ಲೋ ನಿನ್ನ ಅಂತ ಅಮೂಲ್ಯನ ಹೊಡೆಯೋಕೆ ಕೈ ಎತ್ತುತ್ತಾಳೆ. ಆಗ ಸಿದ್ದು ಅಮೂಲ್ಯನ ತಳ್ಳಿ ಚಿನ್ನ ತಗೊಂಡು ಓಡ್ತಾನೆ. ಆಗ ಅಮೂಲ್ಯ ಅವನ ಹಿಂದೆನೇ ಓಡಿ ಬರ್ತಾಳೆ. ಆದರೆ ಸಿದ್ದು ಕಾರಲ್ಲಿ ಎಸ್ಕೇಪ್ ಆಗ್ತಾನೆ. ಅಮೂಲ್ಯ ಓಡಿ ಓಡಿ ಬಂದು ಮಧ್ಯ ರೋಡಲ್ಲಿ ಕೂತ್ಕೋತಾಳೆ. ಈಚೆ ಜ್ಯೋತಿ ಅಮ್ಮನ ಹತ್ರ, ಅಣ್ಣ ಮತ್ತು ಕೆಲಸದವ್ರು ಹೋಗಿದ್ದಾರಲ್ಲ, ಅಮೂಲ್ಯನ ಹುಡುಕಿ ಕರ್ಕೊಂಡು ಬರಲ್ಲ ತಾನೆ ಅಂತಾಳೆ. ನಿನ್ನೆ ರಾತ್ರಿನೇ ಹುಡುಗ ಅವಳನ್ನು ಕರ್ಕೊಂಡು ಓಡಿ ಹೋಗಿದ್ದಾನೆ ಕಣೆ, ಖಂಡಿತ ಅವರು ಈ ಊರಲ್ಲಂತೂ ಇರಲ್ಲ, ಅಪ್ಪ ಅಷ್ಟು ಈಸಿಯಾಗಿ ಇವರು ಕೈಗೆ ಅವರು ಸಿಗಲ್ಲ, ಇವ್ರು ಮಾಡ್ತಾ ಇರೋ ಪ್ರಯತ್ನ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ ಅಂತಾಳೆ ಇಂದಿರಾ. ಈಚೆ ನಂದನ್ ರಕ್ಷಾ ಮನೆಯಿಂದ ಹೊರಗೆ ಬಂದು ನೋಡ್ತಾರೆ. ಈಚೆ ಶ್ರೀಕಂಠು ಮನೆಗೆ ಬರ್ತಾನೆ. ಸೂರ್ಯಕಾಂತ್ ಅಮ್ಮು ಸಿಕ್ಕಿದ್ನಾ ಅಂತ ಕೇಳ್ತಾರೆ. ಅದು ಅಂತಾನೆ ಶ್ರೀಕಂಠ. ಹಾಗಾದರೆ ಅಮ್ಮು ಸಿಗ್ಲಿಲ್ವಾ ಅಂತಾರೆ ಕಲಾವತಿ. ನಾವೆಲ್ಲ ಕಡೆ ಹುಡುಕಿದ್ವಿ, ಅಮೂಲ್ಯ ಎಲ್ಲೂ ಇಲ್ಲ, ನಾವು ಯಾರನ್ನು ಕೇಳಿದ್ರು ಗೊತ್ತಿಲ್ಲ ಅಂತಿದ್ದಾರೆ ದೊಡ್ಡಪ್ಪ ಅಂತಾನೆ ಶ್ರೀಕಂಠ. ಆಗ ಕಲಾವತಿ ಜೋರಾಗಿ ಅಳ್ತಾರೆ. ಅಮ್ಮುಗೆ ಭಾವ ನೋಡಿರೋ ಹುಡುಗ ಬೇಡವಾಗಿತ್ತು, ಅವಳಿಗೆ ಅವಳು ನೋಡ್ಕೊಂಡಿರೋ ಹುಡುಗನೇ ಬೇಕಾಗಿತ್ತು ಅಕ್ಕ. ಅವಳು ಹೀಗೆ ಮಾಡೋಕ್ಕೂ ಮುಂಚೆ ನನ್ನ ನಿಮ್ಮ ಬಗ್ಗೆ ಭಾವನ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತಕ್ಕ, ಹುಚ್ಚು ಹುಡುಗಿ ಅವಳು ಅಂತಾರೆ ಇಂದಿರಾ. ಅಂದರೆ ಅವಳು ನಮ್ಮ ಕೈಗೆ ಸಿಗಲ್ವಾ ಅಪ್ಪ, ನೀವು ಹೇಳ್ದಂಗೆ ಕೇಳ್ತೀನಿ, ಮದುವೆ ಆಗ್ತೀನಿ, ನಿಮ್ಮ ಗೌರವ ಉಳಿಸ್ತೀನಿ ಅಂದಿದ್ದ, ನಾನು ಹೇಳಿದ್ದಕ್ಕೆಲ್ಲ ತಲೆ ಬಾಗಿಸ್ಕೊಂಡಿದ್ದಿದ್ಲು, ಈಗ ಬೆನ್ನಿಗೆ ಚೂರಿ ಹಾಕಿಬಿಟ್ಲಲ್ಲ ಯಾಕೆ ಅಂತ ಕೂಗ್ತಾರೆ ಸೂರ್ಯಕಾಂತ್. ನಮ್ಮ ಅಮ್ಮುದು ಇದರಲ್ಲಿ ಏನೂ ತಪ್ಪಿಲ್ಲ ಭಾವ, ನಮ್ಮ ಮಾನ ಮರ್ಯಾದೆ ಬೀದಿಗೆ ಬರಲಿ, ನಮ್ಮ ಮನೆಯಲ್ಲಿ ಈ ಥರ ಘಟನೆ ನಡೀಲಿ ಅಂತ ಕೆಲವರು ಬಯಸ್ತಾ ಇದ್ರು ಅನಿಸುತ್ತೆ, ಅದಕ್ಕೆ ಹೀಗಾಗಿದೆ ಅಂತಾಳೆ ಇಂದಿರಾ. ಆಗ ಎಲ್ಲರೂ ನಂದನ್ನ ನೋಡ್ತಾರೆ. ಏನು ಹಾಗೆ ನೋಡ್ತಾ ನಿಂತ್ಬಿಟ್ರಿ, ಇವಾಗ ನಿಮಗೆ ಹಾಲು ಕುಡ್ದಷ್ಟು ಸಂತೋಷ ಆಗಿರಬೇಕಲ್ವಾ? ನೋಡಿ ನಿಮ್ಮ ನಿಮ್ಮ ಮಧ್ಯೆ ಎಷ್ಟು ದ್ವೇಷ ಜಗಳ ಮನಸ್ತಾಪ ಇರ್ಬೋದು. ಎಷ್ಟೇ ಆದರೂ ನಮ್ಮ ಭಾವ ಒಂದು ಹೆಣ್ಣು ಎತ್ತಿರೋ ತಂದೆ, ಮಗಳ ಮದುವೆ ಬಗ್ಗೆ ಬೆಟ್ಟದಷ್ಟು ಆಸೆಗಳನ್ನು ಕಟ್ಕೊಂಡಿದ್ರು. ಆದರೆ ಎಲ್ಲ ಮಣ್ಪಾಲಾಗೋಯ್ತು. ಅದನ್ನು ಹೊರಗಿಂದ ನೋಡಿ ಖುಷಿ ಪಡೋದಕ್ಕೆ ಬಂದ್ರ ನೋಡಿ ನಮ್ಮ ಭಾವ ಹೇಗೆ ಕುಗ್ಗಿ ಹೋಗಿದ್ದಾರೆ ಅಂತ. ನೀವು ಹೀಗೆ ಅವ್ರ ಮುಂದೆ ನಗುಮುಖದಲ್ಲಿ ನಿಂತ್ಕೊಂಡ್ರೆ ಗಾಯದ ಮೇಲೆ ನಿಂಬೆ ರಸ ಹಿಂಡಬೇಡಿ, ಅದರಿಂದ ಆಗೋ ನೋವು ನಮ್ಮ ಶತ್ರುಗೂ ಬೇಡ, ದಯವಿಟ್ಟು ಹೋಗಿ ಒಳಗಡೆ ಅಂತಾಳೆ ಇಂದಿರಾ. ಆಗ ನಂದನ್ ರಕ್ಷಾ ಮನೆಯೊಳಗೆ ಹೋಗ್ತಾರೆ. ಅಣ್ಣ ಅಂತ ಚಂದ್ರಕಾಂತ್ ಸೂರ್ಯಕಾಂತನ ತಪ್ಕೊಂಡು ಅಳ್ತಾರೆ. ಈಚೆ ಅಮೂಲ್ಯ ನಡ್ಕೊಂಡು ಬರ್ತಾ, ನನಗೆ ಇದು ಆಗಲೇಬೇಕಿತ್ತು ಅಲ್ಲ, ಇಷ್ಟು ದಿನದಿಂದ ಸಿದ್ದುನ ಇಷ್ಟಪಡ್ತಿದ್ದೀನಿ, ಒಂದು ಕ್ಷಣಕ್ಕೂ ಅವನು ಇಂಥವನು ಅಂತ ನನಗೆ ಅನಿಸ್ಲೇ ಇಲ್ವಲ್ಲ, ಎಂಥ ದಡ್ಡಿ ಇರಬೇಕು ನಾನು, ನನ್ನ ನಂಬಿರೋ ಅಪ್ಪ ಅಮ್ಮ ನನ್ನ ಕುಟುಂಬದವರಿಗೆ ಮೋಸ ಮಾಡಿ ಇವನ ಜೊತೆ ಓಡಿ ಬಂದೆ. ಈಗ ಅವ್ರ ಎದುರುಗಡೆ ಹೋಗಿ ಅಪ್ಪ ನನ್ನ ಜೀವನದಲ್ಲಿ ಈ ತರಹ ಆಯಿತು ಅಂದರೆ ನಮ್ಮ ಪರಿಸ್ಥಿತಿ ಏನಾಗಬೇಡ, ಅಪ್ಪನ ಮುಂದೆ ಹೋಗಿ ಮುಖ ತೋರ್ಸೋಕ್ಕೆ ಆಗೋದಿಲ್ಲ, ನಾನು ನಿನ್ನ ಮನೆಗೆ ಹೋದರೆ ನನ್ನ ಯಾರೂ ಒಪ್ಕೊಳ್ಳೋದಿಲ್ಲ, ನನ್ನಿಂದ ಅಪ್ಪ ಅಮ್ಮ ಕುಟುಂಬದವ್ರ ಮರ್ಯಾದೆ ಹೋಗಿರುತ್ತೆ, ಎಂಥ ತಪ್ಪು ಮಾಡಿಬಿಟ್ಟೆ ನಾನು ಅಂತ ಅಳ್ತಾ, ಇಲ್ಲ ನಾನು ಇನ್ನು ಬದುಕಬಾರ್ದು ಅಂತ ಕಣ್ಣೀರನ್ನು ಒರೆಸ್ಕೊಂಡು ಹೋಗ್ತಾಳೆ ಅಮೂಲ್ಯ. ಈಚೆ ಸಿದ್ದು ಕಾರಲ್ಲಿ ಹೋಗ್ತಿರ್ತಾನೆ. ಅವನ ಫ್ರೆಂಡ್ ಒಡವೆ ನೋಡ್ತಾ, ಏನು ಮಗ ಲೈಫ್ ಸೆಟ್ಲಾ ಅಂತಾನೆ. ನಾನು ಅಂದ್ಕೊಂಡಿದ್ದಾಯಿತು, ಆದರೆ ಅವಳನ್ನು ಅನುಭವಿಸೋಕ್ಕಾಗಿಲ್ಲ, ಅದೇ ಬೇಜಾರು ನನಗೆ. ಇಲ್ಲ ಅಂದಿದ್ರೆ ಅವಳ ಮನೆಯಿಂದ ಬರುವಾಗಲೇ ಚಿನ್ನನ ಎತ್ತಾಕೊಂಡು ಬರ್ತಿರ್ಲಿಲ್ವಾ ಅಂತಾನೆ ಸಿದ್ದು. ಹೋಗಲಿ ಬಿಡು ಮಗ, ಹನಿ ಇಲ್ಲ ಆದ್ರೇನು ಮನಿ ಇದೆಯಲ್ಲ, ಎಂಜಾಯ್ ಮಾಡು ಅಂತಾನೆ ಫ್ರೆಂಡ್. ಈಚೆ ಗಿರಿಜಾ ವಲ್ಲಭ ಮೀನಾ ಕಲ್ಯಾಣಿನ ನೋಡಿಕೊಂಡು ಮಾತಾಡ್ತಾ ಬರುವಾಗ ಸಿದ್ದು ಕಾರ್ ಇನ್ನೇನು ಅವರಿಗೆ ಡಿಕ್ಕಿ ಹೊಡಿಬೇಕು ಅನ್ನುವಾಗ ಬ್ರೇಕ್ ಹಾಕ್ತಾನೆ ಸಿದ್ದು. ಯಾವನು ಅವನು ಅಂತ ವಲ್ಲಭ ಓಡಿ ಬರ್ತಾನೆ. ಆಗ ಕಾರ್ ಗ್ಲಾಸಲ್ಲಿ ಸಿದ್ದು ವಲ್ಲಭನ ನೋಡಿ ಗಾಡಿ ಸ್ಟಾರ್ಟ್ ಮಾಡೋಕೆ ನೋಡಿದರೆ ಆಗಲ್ಲ. ಇನ್ನೇನು ವಲ್ಲಭ ಕಾರ್ ಹತ್ರ ಬರ್ತಾನೆ ಅನ್ನುವಾಗ ಕಾರನ್ನು ಸಿದ್ದು ಸ್ಟಾರ್ಟ್ ಮಾಡಿಕೊಂಡು ಎಸ್ಕೇಪ್ ಆಗ್ತಾನೆ. ಈಚೆ ಊರವರೆಲ್ಲ ಬಂದು, ಸೂರ್ಯಣ್ಣ ನಿಮ್ಮ ಮಗಳು ಓಡಿ ಹೋದ್ಲಂತಲ್ಲ, ನಿಜನಾ? ಊರಿನ ದೊಡ್ಡ ಮನುಷ್ಯರು ನೀವು, ನಿಮ್ಮ ಮನೇಲಿ ಈ ಥರ ಆದರೆ ಹೇಗೆ? ಇವ್ರ ಮನೇಲಿ ಇದೆಲ್ಲ ನಡೆಯೋದು ಹೊಸದೇನಲ್ಲ, 30 ವರ್ಷದ ಹಿಂದೆ ಇವ್ರ ತಂಗಿ ಓಡಿ ಹೋಗಿದ್ಲು, ಇವಾಗ ಮಗಳು ಮಾಡಿದ್ಲು ಅಷ್ಟೇ ಅಂತಾರೆ. ನಾವೇ ತಲೆ ಬಿಸಿಲಿದ್ದೀವಿ, ದಯವಿಟ್ಟು ಯಾರೂ ಬಂದು ತೊಂದರೆ ಕೊಡಬೇಡಿ ಅಂತಾರೆ ಚಂದ್ರಕಾಂತ್. ಆಗ ಹುಡುಗ ಹುಡುಗನ ಅಪ್ಪ ಅಮ್ಮ ಬಂದು, ಏನಿದು ನಿಮ್ಮದು ಸಂಸ್ಕಾರವಂತ ಮನೆತನ ಅಂದ್ಕೊಂಡಿದ್ವಿ, ಆದರೆ ನಿಮ್ಮ ಮಗಳು ಯಾವನದ ಜೊತೆ ಓಡಿ ಹೋಗಿದ್ದಾಳೆ, ಇಂಥ ಮಗಳನ್ನು ನನ್ನ ಮಗನಿಗೆ ಕೊಡೋಕೆ ನೋಡಿದ್ರಾ ಅಂತಾರೆ ಹುಡುಗನ ಅಪ್ಪ. ಆಗ ನಂದನ್ ಮತ್ತೆ ಹೊರಗಡೆ ಬರ್ತಾರೆ. ಇದಕ್ಕೆ ನಾ 3 ದಿನಕ್ಕೆ ಮದುವೆ ಮಾಡೋಣ ಅಂದಿದ್ದು, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ ಅಂತಾರೆ ಹುಡುಗನಮ್ಮ. ಅಮೂಲ್ಯ ನನ್ನ ಹತ್ರ ಹೇಳಿದ್ಲು ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ, ಆದರೆ ಈ ಕಲಾವತಿಯವರು ಬಂದು ಏನೋ ಹೇಳಿ ಮಾತನ್ನು ಬದಲಾಯಿಸಿದ್ರು ಅಂತಾನೆ ಹುಡುಗ. ಸದ್ಯ ಅವಳು ಈಗಲೇ ಯಾವನ ಜೊತೆನೇ ಓಡಿ ಹೋದ್ಲು, ನನ್ನ ಮಗನ ಮದುವೆ ಆದಮೇಲೆ ಓಡಿ ಹೋಗಿದ್ರೆ ಇನ್ನೂ ಕಷ್ಟ ಆಗ್ತಿತ್ತು ಅಂತಾರೆ ಹುಡುಗನಮ್ಮ. ಆಗ ಸುಂದರ ಬಂದು ನಂದನ್ನ ನೋಡಿ ಸಿಗಲಿಲ್ಲ ಅಂತ ತಲೆ ಅಲ್ಲಾಡಿಸ್ತಾನೆ. ನೋಡಿ ನನಗೂ ಹೀಗೆಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಆಘಾತ ಆಗಿದೆ, ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ಅಂತಾರೆ ಚಂದ್ರಕಾಂತ್. ಅಪ್ಪ, ನನಗ್ಯಾಕೋ ಇವ್ರುಗಳ ಮುಖ ನೋಡೋಕೆ ಅಸಹ್ಯ ಆಗ್ತಿದೆ ಅಂತಾನೆ ಹುಡುಗ. ಸ್ವಲ್ಪ ಟೈಮ್ ಕೊಡಿ, ಅಮೂಲ್ಯನ ಎಲ್ಲ ಕಡೆ ಹುಡುಕಿಸ್ತಿದ್ದೀವಿ, ಇನ್ನೇನು ಸಿಕ್ಬಿಡ್ತಾಳೆ ಅಂತಾನೆ ಶ್ರೀಕಂಠ. ಏನಯ್ಯ ಮಾತಾಡ್ತಿದ್ಯಾ ನೀನು? ಅವಳು ಸಿಕ್ಕಿದ್ಲು ಅಂದ್ಕೊಳ್ಳಿ, ಅವಳಿಗೆ ಬುದ್ಧಿ ಹೇಳಿ ಚೌಟ್ರಿಗೆ ಕರ್ಕೊಂಡು ಬರ್ತೀರಾ ನೀವು? ನಿಮ್ಮ ಮಗಳಿಗೆ ಏನು ನಡೆದಿಲ್ಲ ಅನ್ನೋ ಥರ ಹುಡುಗನ ಕೊಟ್ಟು ಮದುವೆ ಮಾಡಿ ಮನೆಗೆ ಕರ್ಕೊಂಡು ಹೋಗಬೇಕಾ? ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡಿ ಅಂತಾರೆ ಹುಡುಗನಮ್ಮ. ಆಗ ಶ್ರೀಕಂಠ ಅವರಿಗೆ ಬೈತಾನೆ, ನಿಮ್ಮಂಥ ಪರಿಸ್ಥಿತಿ ನನಗೆ ಬಂದಿದ್ದರೆ ಅವಮಾನ ತಾಳೋಕ್ಕಾಗದೆ ನೇಣು ಹಾಕೋತಿದ್ದೆ, ಆದರೆ ಈ ಮನುಷ್ಯ ಹೇಗೆ ಬದುಕಿದ್ದಾನೆ ಅಂತಾರೆ ಹುಡುಗನಪ್ಪ. ನಮ್ಮ ಹುಡುಗಿ ತಪ್ಪು ಮಾಡಿದಾಳೆ ಅನ್ನೋ ಒಂದೇ ಕಾರಣಕ್ಕೆ ಹೀಗೆ ಹೇಳ್ತಿದ್ದೀರಾ ನೋಡಿ, ನಮ್ಮ ಹುಡುಗಿ ವಾಪಸ್ ಮನೆಗೆ ಬಂದರು ನಮ್ಮ ಮನೇಲೇ ಇಟ್ಕೋತೀವಿ ಹೊರತು ನಿಮಗೆ ಕೊಡೋದಿಲ್ಲ, ನಿಮ್ಮ ಸಂಬಂಧ ನಮಗೆ ಬೇಕಾಗಿಲ್ಲ, ಹೋಗಿ ಇಲ್ಲಿಂದ ಅಂತಾರೆ ಇಂದಿರಾ. ಬನ್ನಿರಿ ಹೋಗೋಣ ಅಂತ ಹುಡುಗನಮ್ಮ ಹೋಗ್ತಾರೆ. ಈಚೆ ಅಮ್ಮು ಸುಸೈಡ್ ಮಾಡ್ಕೊಳ್ಳೋದಕ್ಕೆ ಬೆಟ್ಟದ ಮೇಲೆ ಹೋಗ್ತಾಳೆ. ಈಚೆ ಸೂರ್ಯಕಾಂತ್ ಕೂಡ ರೂಮಿಗೆ ಹೋಗಿ ಬಾಗಿಲು ಹಾಕ್ಕೊಂಡು ಸುಸೈಡ್ ಮಾಡ್ಕೊಳ್ಳೋಕ್ಕೆ ನೋಡ್ತಾರೆ. ಆಗ ನಂದನ್ ಅವರು ಸೂರ್ಯಕಾಂತ್ ಅವರನ್ನು ಕಾಪಾಡೋದಕ್ಕೆ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.